ಮಾತಾಡಬೇಕಾಗಿ
ಅಬ್ಬಬ್ಬಬ್ಬ, ಏನು ಗುರು!
ಸಮಯದ ಆ, ಒಂದು ಅವಧಿಯನ್ನು ಗಮನದಲ್ಲಿಟ್ಕೊಂಡು ಒಕ್ಕಟ್ಟುಗಳು ಮಾತಾಡಬೇಕು.
ನಮಸ್ಕಾರ ಎಲ್ಲ ಆತ್ಮೀಯ ಚಾಲಕ ಮತ್ತು ಮಾಲೀಕ ಬಂಧುಗಳಿಗೆ. ಏನು ಈ ಬೈಕ್ ಟ್ಯಾಕ್ಸಿ ಎಂಬ ಮಾರಕ ರೋಗ ಬೆಂಗಳೂರು ನಗರದಲ್ಲಿದೆ, ಅದಕ್ಕೆ ಸಾಕಷ್ಟು ಆಟೋ ಚಾಲಕರು ಮತ್ತು ಟ್ಯಾಕ್ಸಿ ಚಾಲಕರ ಸಂಘಟನೆಗಳು ಬಹಳಷ್ಟು ವರ್ಷಗಳಿಂದ ಹೋರಾಟಗಳನ್ನ ಮಾಡ್ಕೊಂಡು ಬಂದಿದೆ. ಅವರಿಗೆ ಸಂಪೂರ್ಣವಾಗಿ ನಮ್ಮ ಕರ್ನಾಟಕ ಚಾಲಕರ ಯೂನಿಯನ್ನಿಂದ ಸಂಪೂರ್ಣವಾದಂಥ ಬೆಂಬಲ ಕೊಡಲಿಕ್ಕೆ ನಾವು ತಯಾರಿದ್ದೀವಿ. ಆದರೆ ಕೆಲವಷ್ಟು ಚಾಲಕರು ದಯಮಾಡಿ ಪ್ರತಿಯೊಬ್ಬರಲ್ಲೂ ನಾನು ವಿನಂತಿ ಮಾಡೋದಂದ್ರೆ ಕಾನೂನನ್ನು ಅರ್ಥ ಮಾಡ್ಕೋಬೇಕಾಗ್ತದೆ. ಇವತ್ತು ಒಂದು ವೈಟ್ ಬೋರ್ಡ್ ಗಾಡಿನ ತಗೊಂಡ್ರೆ ಅವನು ಆರ್ ಟಿ ಒ ಕಡೆ ಹೋಗೋದೇ ಮತ್ತೆ ಹದಿನೈದು ವರ್ಷ ಆದ್ಮೇಲೆ. ಆದ್ರೆ ಒಬ್ಬ ಆಟೋ ಚಾಲಕ ಒಂದು ಆಟೋ ರಿಕ್ಷಾ ತಗೊಂಡು ಕನಿಷ್ಠ ಪಕ್ಷ ಮುನ್ನೂರ ಅರವತ್ತೈದು ದಿನದಲ್ಲಿ ಮುನ್ನೂರು ದಿನ ಆದ್ರೂ ತಿರುಗ್ತಾ ಇರ್ತಾನೆ. ಒಂದು ಎಫ್ ಸಿಗೆ ಇರ್ಬೋದು, ಒಂದು ಪರ್ಮಿಟ್ ರಿನ್ಯೂವಲ್ ಇರ್ಬೋದು, ಅಥವಾ ಇನ್ನೊಂದು ಮತ್ತೊಂದು ಯಾವುದೇ ಒಂದು ಕೆಲಸಕ್ಕಾಗ್ಲಿ ಆರ್ ಟಿ ಒ ಕಡೆ ತಿರುಗ್ತಿರ್ತಾನೆ. ಇವತ್ತು ಸಾರಿಗೆ ಇಲಾಖೆ ಏನ್ ರಾಜ್ಯ ಸರ್ಕಾರದ ಆ, ಪ್ರತಿ ವರ್ಷ ಬಡ್ಜೆಟ್ ಸಮಯದಲ್ಲಿ ಅವರು ಒಂದು ಅಂಕಿಅಂಶಗಳನ್ನ ಮಾಡ್ತಾರೆ. ಕಳೆದ ವರ್ಷ ಹನ್ನೆರಡು ಸಾವಿರ ಕೋಟಿ ಇತ್ತು, ಅದನ್ನ ಈ ವರ್ಷ ಹದಿನೈದು ಸಾವಿರ ಕೋಟಿಗೆ ಏರಿಸಿದ್ದಾರೆ. ಆದ್ರೆ ಅದರಲ್ಲಿ ಕನಿಷ್ಠ ಸಾರ್ವಜನಿಕರಿಂದ ಯಾರು ವೈಟ್ ಬೋರ್ಡ್ ವಾಹನಗಳನ್ನ ತಗೊಂಡು ತೆರಿಗೆಯನ್ನ ಕಟ್ತಾರೆ ಅವ್ರದ್ದು ಶೇಕಡ ಪಾಲು ಎಷ್ಟಿರುತ್ತೆ, ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಇರುತ್ತೆ. ಆದ್ರೆ ಉಳಿದಂತ ಎಪ್ಪತ್ತೈದು ಪರ್ಸೆಂಟ್ ಅನ್ನ ಕಟ್ತಾ ಇರೋದು ನಾವು. ನಮ್ಮಲ್ಲಿ ತಾಕತ್ತಿದೆ, ನಾವು ನಿಂತ್ಕೊಂಡ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು ಅನ್ನೋದು ನಿಮ್ಮ ಮನದಾಳದಲ್ಲಿ ಬರಬೇಕು. ಮಾಲೀಕರು ಯಾರೋ ಅಧ್ಯಕ್ಷರು ಮಾಡ್ತಾರೆ, ಇನ್ನೊಬ್ರು ಮಾಡ್ತಾರೆ ಅನ್ನೋದಲ್ಲ, ನೀವು ಎಷ್ಟು ಪ್ರೋತ್ಸಾಹ ಕೊಡ್ತೀರೋ ಅಷ್ಟೇ ಬಲವಾಗಿ ನಾವು ನಿಮ್ ಜೊತೆ ನಿಲ್ಲಕ್ಕೆ ತಯಾರಿದ್ದೀವಿ. ಭ್ರಷ್ಟ ಅಧಿಕಾರಿಗಳನ್ನ ಸದೆಬಡಿಬೇಕು. ನಾಲಾಯಕ ನಾಚಿಕೆಟ್ಟ ಮಾನವ ಮರ್ಯಾದೆ ಇಲ್ದಿರೋ ಅಧಿಕಾರಿಗಳು. ನಾನು ಕೋರ್ಟ್ ಅಮೆಂಡ್ ಆಕ್ಟ್ ಏನು ಜಾರಿಗೆ ಬರುತ್ತೆ, ಏನು ಅದೇ ಆದೇಶ ಇನ್ನೇನು ಬರುತ್ತೆ ಅನ್ನೋ ಕೆಲವೇ ದಿನಗಳ ಮುಂಚೆ ಇವತ್ತು ಏನು ಪ್ರಿನ್ಸಿಪಲ್ ಸೆಕ್ರೆಟರಿ ಇದ್ದಾನೆ ಅವನ ಹತ್ರ ಹೋಗಿ ಮಾಹಿತಿ ಕೊಡೆಯ ಅಂತ ಕೇಳಿದಾಗ ಅವ್ನು ಹೇಳ್ತಾನೆ, ಇಲ್ಲ ಶಿವನಾಥ್, ಸುಪ್ರೀಂ ಕೋರ್ಟ್ ಅಪೀಲ್ ಹೋಗ್ಬೇಕಾಗತ್ತೆ ಅಂತ. ಎಷ್ಟು ನಾಲಾಯಕ್ ಇದ್ದಾನೆ ಅವನಂದ್ರೆ ಅವನು ಆ ಕಂಪನಿಗೆ ಶಾಮೀಲಾಗಿದ್ದಾನೆ. ಹಿಂದೆಯಿಂದನೂ ನನ್ನ ಹತ್ರ ಬಾ- ಬಹಳಷ್ಟು ಮಾಹಿತಿಗಳಿದ್ವು. ಅದರ ಪ- ಪರವಾಗಿ ನಾನು ಕೂಡ ನನ್ನ ಕೈಯಲ್ಲಿ ಆದಂತಹ ಹೋರಾಟಗಳನ್ನ ನಾನು ಪತ್ರಿಕೆ ಮುಖಾಂತರ ಅಥವಾ ಬರವಣಿಗೆ ಮುಖಾಂತರ ಅವರಿಗೆ ಸಾಕಷ್ಟು ರೀತಿಯಲ್ಲಿ ಕಿರುಕುಳವನ್ನ ಕೊಟ್ಟಿದ್ದೀನಿ ಕೂಡ. ಇಲ್ಲೇ ಇಡೀ ಇಲಾಖೆಗೂ ಗೊತ್ತಿದೆ ಮತ್ತು ನಮ್ಮ ಕೆಲವು ಸಂಘಟನೆ ನಾಯಕರುಗಳಿಗೂ ಗೊತ್ತಿದೆ. ನಾನು ಹೇಳೋದೊಂದೇ, ಎಲ್ಲಿವರೆಗೂ ನಾವು ಒಗ್ಗಟ್ಟಾಗಿ ನಿಲ್ಲಲ್ವೋ ಅಲ್ಲಿವರೆಗೂ ಖಂಡಿತವಾಗೂ ನ್ಯಾಯ ಸಿಗೋದಿಲ್ಲ. ನೀವು ಎಲ್ಲಿವರೆಗೂ ಅಧಿಕಾರಿಗಳನ್ನ ಪ್ರಶ್ನೆ ಮಾಡಲ್ಲ ಅಲ್ಲಿವರೆಗೂ ನಾವು ಗೆಲ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಇವತ್ತು ನಾನು ನೇರ ನೇರವಾಗಿ ಹೇಳ್ತೀನಿ, ಒಬ್ಬರೇ ಒಬ್ರು ಆಟೋ ಡ್ರೈವರ್ ಯಾರನ್ನ ಒಬ್ರು ನೇರವಾಗಿ ಹೋಗಿ ಎಫ್ ಸಿ ಮಾಡಿಸ್ತಿದ್ದೀರಾ? ಸಾರಿಗೆ ಇಲಾಖೆಗೆ ಹೋಗಿ ಮಾಡಿಸ್ತಾ ಇದ್ದೀರಾ? ಗೌರ್ಮೆಂಟ್ ಫೀಸ್ ಕಟ್ಟಿ ಮಾಡಿಸ್ತಾ ಇದ್ದೀರಾ? ಯಾರು ಮಾಡಿಸ್ತಾ ಇದ್ದಾರೆ ನೋಡಿ, ಯೂನಿಯನ್ ಅವ್ರು ಮಾಡಿಸ್ತಾ ಇದ್ದಾರೆ. ಬೇರೆ ಯೂನಿಯನ್ಗಳಲ್ಲಿ ಯಾಕೆ ಹೋಗ್ತಿಲ್ಲ? ಬನ್ನಿ, ಯಾರು ಕೆಲವರು ಯೂನಿಯನ್ ಲೀಡರ್ಗಳು ಇದ್ದಾರೆ. ಎಚ್ ಎಸ್ ಆರ್ ಲೇಔಟ್ ಅಲ್ಲಿ ಪಬ್ಲಿಕ್ ಎಷ್ಟು ಜನ ಗಲಾಟೆ ಮಾಡ್ತಾರೆ, ಹೊರ ರಾಜ್ಯದಿಂದ ಬಂದಂತವ್ರು ಹೋಗ್ತಾರೆ, ಜೆರಾಕ್ಸ್ ಅವರೇ ಮಾಡ್ತಾರೆ, ಎಲ್ಲಾ ಮಾಡ್ತಾರೆ, ಬಂದ್ ತಿರ್ಗಾ ಅಧಿಕಾರಿಗಳಿಗೆ ಗಲಾಟೆ ಮಾಡ್ತಾರೆ. ನಿಮಗೆ ಆಗ ಆ ತಾಕತ್ತಿಲ್ಲ. ಅವ್ನು ಬರೋದು ಹದಿನೈದು ವರ್ಷಕ್ಕೊಂದ್ಸರಿ ಇಲಾಖೆಗೆ, ನೀವು ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನ ಹೋಗ್ತಿರಲ್ಲ.
ಯಾಕೆ ಪ್ರಶ್ನೆ ಮಾಡೋಕ್ಕಾಗಲ್ಲ? ನಮ್ಮಿಂದ ತೆರಿಗೆ, ನಮ್ಮಿಂದ ತೆರಿಗೆ, ನಮ್ಮಿಂದ fine amount, F C renewal amount, D L renewal amount, permit renewal amount. ವರ್ಷಕ್ಕೆ ಹನ್ನೆರಡು ಸಾವಿರ ಕೋಟಿ ಈ ವರ್ಷ ನಮ್ದು ಹೋಗೋದು. ಎಷ್ಟು? ಆಟೋ ಟ್ಯಾಕ್ಸಿ ಚಾಲಕರು, ಬಸ್ನವ್ರು ಇರ್ಬೋದು, ಲಾರಿಯವ್ರು ಇರ್ಬೋದು, ಗೂಡ್ಸವ್ರು ಎಲ್ಲರಿಂದನೂ ಹನ್ನೆರಡು ಸಾವಿರ ಕೋಟಿ ಟಾರ್ಗೆಟ್ ಮಾಡಿದ್ದಾರೆ. ಕಳೆದ ವರ್ಷ ಹನ್ನೆರಡು ಸಾವಿರ ಕೋಟಿ ಇತ್ತು, ಈ ವರ್ಷ ಹದಿನೈದು ಸಾವಿರ ಕೋಟಿ ಮಾಡಿದ್ದಾರೆ. ಎಲ್ಲಿ ಹೋಗ್ತಾ ಇದೆ ನಮ್ಮ ಹಣ? ಏನ್ ಕೊಡ್ತಾ ಇದ್ದಾರೆ ಸರ್ಕಾರ ನಮ್ಗೆ? ಅದರಲ್ಲಿ ಒನ್ ಸಿಟಿ ಒನ್ ರೇಟ್ ಕೊಡ್ತಾ ಇಲ್ಲ. ಊಬರ್ ಸಂಸ್ಥೆಗೆ ಬೆಂಬಲ ಒಳಗಿಂದೊಳಗೆ, ಓಲಾ ಸಂಸ್ಥೆಗೆ ಬೆಂಬಲ, ರ್ಯಾಪಿಡೋ ಸಂಸ್ಥೆಗೆ ಬೆಂಬಲ, ನಮ್ಮ ಯಾತ್ರಿಗೆ ಬೆಂಬಲ, ಇನ್ನೂ ಯಾವನೋ ಒಂದು ಹತ್ತು ಜನ ಬರ್ತಾನೆ, ಎಲ್ರಿಗೂ ಬೆಂಬಲ ಕೊಡ್ತಾನೆ ಇದ್ದಾರೆ. ನೀವು ಮಾತ್ರ ಕಟ್ಟೆ ಕಡೆ ರಸ್ತೆಯಲ್ಲೇ ಇದ್ದೀರಾ. ಒಂದು ಎಫ್ ಸಿ ಮಾಡಿಸ್ಕೊಳ್ಳೋಕೆ ಕಾಸು ಇಲ್ದಿರೋ ಪರಿಸ್ಥಿತಿಯಲ್ಲಿ ಇವತ್ತು ನಮ್ಮ ಚಾಲಕರು ಬಿದ್ದಿದ್ದಾರೆ. ಯಾಕೆ ಪ್ರಶ್ನೆ ಮಾಡಕ್ ಆಗ್ತಾ ಇಲ್ಲ? ಹಾ, ಅದರಿಂದ ಮೇಲಾಗಿ ಕೆಲವು ಅಧಿಕಾರಿಗಳು ನಾಚಿಕೆಟ್ಟು ಬೋಲಿ ಮಕ್ಕಳು ಅವರು ಆ ಮೊಬೈಲ್ ಕಿತ್ಕೊಳ್ತಾರೆ ಚಾಲಕರ ಹತ್ರ. ಎಲ್ರಿ ಹೋಗ್ತಾ ಇದೆ? ಯಾಕ್ರಿ ನಿಮ್ಗೆ ಎದುರ್ಸಕ್ ತಾಕತ್ತಿಲ್ಲ? ನಿಂತ್ಕೊಳ್ಳಿ ಸಂಘಟನೆಗಳ ಜೊತೆ. ಸಂಘಟನೆ ಯಾರಿಗೋಸ್ಕರ ಮಾಡಿರೋದು? ಪ್ರತಿಯೊಬ್ಬರ ನೋವನ್ನು ಅನುಭವಿಸ್ಕೊಂಡು ಇಲ್ಲಿ ಗಂಟ ಬಂದು ಲೀಡರ್ ನಿಂತಿರೋದು, ಸುಮ್ಮನೆ ನಿಂತಿಲ್ಲ. ನೀವುಗಳು ಬೆಂಬಲ ಕೊಟ್ರೆ ಮಾತ್ರ ಅವ್ರನ್ನ ಸದೆ ಬಡಿಯಕ್ಕೆ ಸಾಧ್ಯ. ಅವ್ರಿಗೆ ಜೀಪು, ಅವ್ನಿಗೆ ಬಟ್ಟೆ ಕಾಸು, ಅವ್ನು ಎರಡು ವರ್ಷ ವರ್ಷಕ್ಕೆ ಎರಡು ಜೊತೆ ಬಟ್ಟೆ, driver, diesel, A C chamber, ಆ ಸಂಬಳ ಇಲ್ದ್ರೆ ಗಿಂಬಳ ಬೇರೆ. ಎಲ್ಲಿಂದ ಬರ್ತಾ ಇದೀವಲ್ಲ? ಯಾಕೆ ಪ್ರಶ್ನೆ ಮಾಡಕ್ ಆಗ್ತಾ ಇಲ್ಲ? ನಾನು ಹೇಳ್ತಾ ಇದೀನಿ, ಪ್ರತಿಯೊಬ್ಬ ಚಾಲಕರು ನೀವು ಎಲ್ಲಿವರೆಗೂ ತೊಡೆ ತಟ್ಟಿ ನಿಲ್ಲಲ್ವೋ ಅಲ್ಲಿವರೆಗೂ ನಮಗೆ ಖಂಡಿತವಾಗೂ ನ್ಯಾಯ ಸಿಗಲ್ಲ. ಈ ಭ್ರಷ್ಟ ಸಾರಿಗೆ ಇಲಾಖೆ ವಿರುದ್ಧ ನಾವೆಲ್ಲ ಹೋರಾಟ ಮಾಡಿದ್ರೆ ಮಾತ್ರ ಗೆಲ್ಲಕ್ ಸಾಧ್ಯ. ಇಲ್ಲ ಅಂದ್ರೆ ನಾವು ಪ್ರತಿ ಹೋರಾಟ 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 ಮಾಡ್ತಾನೆ ಇದೀವಪ್ಪ, ಎಲ್ಲರೂ ಹೋರಾಟ ಮಾಡ್ತಾನೆ ಇದ್ದಾರೆ. ಕೊನೆಗೆ ಆಫೀಸ್ ಬಾಡಿಗೆ ಕಟ್ಟಕ್ ಕಾಸಿಲ್ದಿರೋ ಪರಿಸ್ಥಿತಿ ಬರ್ತೀರಾ. ಅದೇ ಮಧ್ಯವರ್ತಿಗಳು ಯಾರೋ ನಾಲಾಯಕ ಅಧಿಕಾರಿಗಳಿರ್ತಾರೆ, ಅವ್ರ ಜೊತೆ ಮಧ್ಯವರ್ತಿಗಳಿರ್ತಾರೆ, ಅವ್ರು ಮಾತ್ರ ಕಾಂಪ್ಲೆಕ್ಸ್, ಸದಾಶಿವನಗರದಲ್ಲಿ ಮನೆ, ಅಧಿಕಾರಿ ನೋಡಿದ್ರೆ H S R B D complex. ಎಲ್ಲಿಗೆ ಹೋಗ್ತಾ ಇದ್ದೀವಿ? ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ನನ್ನನ್ನು ನೀವು ಬೈಕೊಂಡ್ರು ಪರವಾಗಿಲ್ಲ, ನಾನಂತೂ ದಿನನಿತ್ಯ ಕಿರುಕುಳ ಕೊಡ್ತಾನೆ ಇದ್ದೀನಿ ಅಧಿಕಾರಿಗಳಿಗೆ, ಬಿಡ್ತಾನೆ ಇಲ್ಲ. ಯಾಕೆ ನಾವು ಸೋಷಿಯಲ್ ಮೀಡಿಯಾ ದೂರ ಸ್ವಲ್ಪ, ನಾವು ಮಾಡೋ ಕೆಲಸ ಎಲ್ಲಿ ಕೂತ್ಕೊಂಡು ಮಾಡ್ಬೇಕು ಅಲ್ಲಿ ಮಾಡ್ತಾನೆ ಇದೀವಿ. ನೀವು ನಿಮ್ಮ ನಿಮ್ಮ ಸಂಘಟನೆಗಳು ಯಾವುದೇ ಇರಲಿ, ಯಾರೇ ಲೀಡರ್ ಇರಲಿ, ಅವ್ರಿಗೆ ಎಷ್ಟು ಗೊತ್ತಿದೆಯೋ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ, ಗೊತ್ತಿಲ್ಲ ಅಂದ್ರೆ ಅವರು ತಿಳ್ಕೊಬೇಕಾಗ್ತದೆ. ಮತ್ತು ಗೊತ್ತಿದ್ರು ತಿಳ್ಕೊಳ್ಳದೆ ಹೋರಾಟಕ್ಕೆ ಹೋಗೋದು ಕೂಡ ತಪ್ಪಾಗ್ತದೆ. ಯಾಕಂದ್ರೆ ಅವ್ರಿಗಿರೋದು ಒಂದೇ, ತ್ರೀ ಫಿಫ್ಟಿ ತ್ರೀ ಒಂದು ಕೇಸ್ ಹಾಕ್ತೀನಿ ಅಂತ. ಈಗ ಬಿ ಎನ್ ಎಸ್ ಕಾಯ್ದೆ ಬದಲಾವಣೆ ಆಗಿದೆ, ತ್ರೀ ಫಿಫ್ಟಿ ತ್ರೀ ಹಾಕ್ಬಿಡ್ತೀನಿ, ಎದುರಿಸ್ಬಿಡ್ತೀನಿ, ಜೈಲ್ಗೆ ಹಾಕ್ಸ್ಬಿಡ್ತೀನಿ, ಯಾವ ಪುಟಗೋಸಿನೂ ಆಗಲ್ಲ, ಏನೂ ಕಿತ್ಕೊಳಕ್ಕಾಗಲ್ಲ. ಒಂದ್ ಕೇಸ್ ಹಾಕ್ತಾನೆ, ನಾನ್ ತಿರುಗಿ ಬಿದ್ರೆ ದಿನ ಒಂದು ಎಫ್ I R ಮಾಡಿಸೋ ತಾಕತ್ತು ನನಗೂ ಇದೆ. ಆ ಲೀಡರ್ಶಿಪ್ ಕ್ವಾಲಿಟಿ ಎಲ್ಲರಲ್ಲೂ ಇದೆ. ದಯಮಾಡಿ ನಾವು ಹೇಳ್ತೀವಿ, ಇವತ್ತೇನು ಹೋರಾಟಕ್ಕೆ ಕರೆದಿದ್ದಾರೆ, ತಾವೆಲ್ಲರೂ ಮುಂಚೂಣಿಯಲ್ಲಿ ನಿಲ್ಬೇಕು. ಪ್ರತಿಯೊಬ್ಬ ಚಾಲಕರನ್ನ ಆಮೇಲೆ ಎಲ್ಲೋ ಸಂಘಟನೆ ಅವ್ರು ಪೋಸ್ಟ್ ಹಾಕೊಂಡ್ರು ಅನ್ನೋದು, ಅವ್ನ ಯಾರೋ ಮೆಜೆಸ್ಟಿಕ್ ಅಲ್ಲಿ ದಿನ ಗೊತ್ತಿದೆ ತಮ್ಗೆಲ್ಲ, ನೀವು ಅಲ್ಲಿ ಸ್ಟ್ಯಾಂಡ್ ಅಲ್ಲಿ ಗಾಡಿ ಹಾಕ್ತಿದ್ರೆ ಓಡಿಸೋದು, ಗಲಾಟೆ ಮಾಡೋದು, ಅಂತವ್ರನ್ನ ಫಸ್ಟ್ ಸದೆ ಬಡೀರಿ. ಅಂತವ್ರಿಂದನೇ ಹೋರಾಟಗಳು ಸಕ್ಸಸ್ ಆಗ್ತಾ ಇರೋದು. Majestic railway station, cantonment railway station, ಅಲ್ಲಿ ಇಲ್ಲಿ ಅವ್ರದ್ದೇ ಗ್ಯಾಂಗ್ ಇರ್ತದೆ, ಅವ್ರನ್ನ ಫಸ್ಟ್ ಸದೆ ಬಡೀರಿ. ಅವ್ರು ಏನ್ ಮಾಡಲ್ಲ, ಅವ್ರು ಏನು ಮಾಡಬೇಡಿ. ಇವಾಗೆಲ್ಲ ಸೋಷಿಯಲ್ ಮೀಡಿಯಾದ ನಿಮ್ಮ ಹತ್ರನು ವಿಡಿಯೋ ಮಾಡಿ ಫೋಟೋ ಕಳಿಸಿ, ನನ್ಗೆ ಎಲ್ಲಿ ಬೇಕು ಅಲ್ಲಿ ಏನ್ ಮಾಡ್ಬೇಕು ಅವ್ರನ್ನ ಗತಿ ಮಾಡ್ಸೋಣ. ಯಾವ ರೀತಿಯಲ್ಲಿ ಕಾನೂನಲ್ಲಿ ಪಾಠ ಕಲಿಸ್ಬೇಕು ಅವ್ರ ಕೆಲಸದ ಕೆಲಸ ಮಾಡೋಣ. ಸಂಘಟನೆಗಳಲ್ಲಿರುವಂತವ್ರು ಪ್ರತಿಯೊಬ್ಬರು ಈ ಬಾರಿ ಲೀಡರ್ಗಳು ಕೆಲಸ ಮಾಡೋದಲ್ಲ, ನೀವು ಕೆಲಸ ಮಾಡ್ಬೇಕಾಗ್ತದೆ. ನೀವು ಪ್ರತಿಯೊಬ್ಬ ಚಾಲಕರನ್ನ ದೌರ್ಜನ್ಯ ಮಾಡೋದ್ ಬೇಡ, ದಬ್ಬಾಳಿಕೆ ಮಾಡೋದ್ ಬೇಡ, ಅವ್ರಿಗೆ ಮನವರಿಕೆ ಮಾಡ್ಬೇಕು. ನೋಡಪ್ಪ, ಈ ರೀತಿ ಸಮಸ್ಯೆಗಳಾಗ್ತಿದೆ, ಈ ರೀತಿ ನಮ್ಗೆ ಕಾನೂನು ತೊಡಕಾಗ್ತಿದೆ, ಇದರಿಂದ ನಾವೆಲ್ಲ ಒಗ್ಗಟ್ಟಾಗಿ ನಿಂತರೆ ಖಂಡಿತವಾಗಿ ನಮಗೆ ಏನು ನ್ಯಾಯ ಸಿಗ್ಬೇಕು ಅದು ಸಿಗ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ, ನಾವು ನೀವೆಲ್ಲರೂ ಒಟ್ಟಾಗಿ ಹೋರಾಟಕ್ಕೆ ಹೋಗೋಣ ಅಂತ ಹೇಳ್ತಾ ಈ ವೇದಿಕೆಗೆ ಒಂದು ಗೌರವ ಸಲ್ಲಿಸಬೇಕು. ದಯಮಾಡಿ ತಾವೆಲ್ಲರೂ ಆ, ಬೆಂಬಲ ಕೊಡೋ ಮುಖಾಂತರ ನಮಗೆ ಪ್ರೋತ್ಸಾಹ ನೀಡಬೇಕು ಅಂತ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.